ನಿಮಗೆಲ್ಲ ಮಹಾಸ್ಫೋಟದ ಬಗ್ಗೆ ಗೊತ್ತಿದೆ. ಮಹಾಸ್ಫೋಟ, ಬಿಗ್ ಬ್ಯಾಂಗ್ ಥಿಯರಿಯ ಬಗ್ಗೆ ಗೊತ್ತಿದೆ. ಒಂದು ಅತಿಸಾಂದ್ರ ಸ್ಥಿತಿಯಲ್ಲಿದ್ದಂತಹ ಒಂದು ಧಾತು ಅಥವಾ ಒಂದು ರಾಶಿ ವಿಭಜನೆ ಹೊಂದಿ ಅಥವಾ ಮಹಾಸ್ಫೋಟ ಉಂಟಾಗಿ ಈ ಗ್ರಹಗಳು, ನಕ್ಷತ್ರಗಳು, ಭೂಮಿ ಎಲ್ಲ ಉಂಟಾಗಿದೆ ಅಂತ ನಾವು ತಗೊಳ್ತೇವೆ ಅಲ್ವಾ? ಹೀಗೆ ಉಂಟಾದದ್ದರಿಂದಾಗಿ ಏನೇನು ಪರಿಣಾಮಗಳು ಆಗಿದೆ ಹೇಳುವಂಥದ್ದಕ್ಕೆ ಒಂದು ಉದಾಹರಣೆ ಈಗ ನಾನು ಹೇಳ್ತಾ ಇರೋದು. ಸಮಸ್ಥಾನಿಗಳು, ಕೆಲವು ಧಾತುಗಳು, ಅನೇಕ ಧಾತುಗಳು ಉಂಟಾಗಿದೆ ಭೂಮಿಯಲ್ಲಿ ಅಲ್ವಾ? ಈ ಧಾತುಗಳಲ್ಲಿ ಸಮಸ್ಥಾನಿಗಳಿದೆ. ಅಂದರೆ ಉದಾಹರಣೆಗೆ ಜಲಜನಕ. ಜಲಜನಕದಲ್ಲಿ ಜಲಜನಕದ ಮೂರು ಸಮಸ್ಥಾನಿಗಳು ಯಾವುದೆಲ್ಲ ಕೇಳಿದರೆ, ಒಂದು ಪ್ರೋಟಿಯಮ್, ಆರ್ಡಿನರಿ ಜಲಜನಕ ಇದೆಯಲ್ಲ ಅದು. ಎರಡನೇದು ಡ್ಯೂಟೀರಿಯಮ್, ಹೆವಿ ವಾಟರ್ ಹೇಳುವ ಬಗ್ಗೆ ಅಥವಾ ಭಾರ ಜಲವನ್ನು ಹೇಳುವಾಗ ಹೇಳಿದೆ ನಾನು. ಇನ್ನೊಂದು ಟ್ರೇಟಿಯಂ ಅಥವಾ ಟ್ರೆಷಿಯಂ. ಈ ಟ್ರೇಟಿಯಂ ಇದೆಯಲ್ಲ, ಈ ಟ್ರೀಟಿಯಂ ಹೇಳುವಂಥದ್ದು ವಿಕಿರಣಶೀಲ ಧಾತು. ಅಂದರೆ ಏನಿದು ವಿಕಿರಣಶೀಲ ಧಾತು ಅಂದರೆ, ಇದು ಮೂರೂ ಕೂಡ ಹೈಡ್ರೋಜನ್ನದ್ದೇ ಸಮಸ್ಥಾನಿಗಳು. ಸಮಸ್ಥಾನಿಗಳು ಅಂದರೆ ಏನು ಅಂತ ನೆನಪಿಟ್ಕೊಳ್ಳಿ. ಸಮಸ್ಥಾನಿಗಳು ಅಂದರೆ ಇವುಗಳ ರಾಶಿ ಬೇರೆ ಬೇರೆ ಆಗಿರ್ತದೆ, ಆದರೆ ಪರಮಾಣು ಸಂಖ್ಯೆ ಒಂದೇ ಆಗಿರ್ತದೆ. ಅಂದರೆ ಇವುಗಳಲ್ಲಿ ಇಲೆಕ್ಟ್ರಾನ್ನ ಸಂಖ್ಯೆ, ಪ್ರೋಟಾನ್ನ ಸಂಖ್ಯೆ ಒಂದೇ ಆಗಿರ್ತದೆ. ಎಷ್ಟು ಸಮಸ್ಥಾನಿಗಳಿರಲಿ, ಇಲೆಕ್ಟ್ರಾನ್ನ ಸಂಖ್ಯೆ, ಪ್ರೋಟಾನ್ನ ಸಂಖ್ಯೆ ಒಂದೇ ಆಗಿರ್ತದೆ, ನ್ಯೂಟ್ರಾನ್ನ ಸಂಖ್ಯೆ ವ್ಯತ್ಯಾಸ ಇರ್ತದೆ. ಅದರಿಂದಾಗಿ ಏನಾಯಿತು? ರಾಶಿ ಸಂಖ್ಯೆ ವ್ಯತ್ಯಾಸ ಆಯಿತು. ಓಕೆ, ಪರಮಾಣು ಸಂಖ್ಯೆ ಒಂದೇ ಆಗಿದ್ದು ರಾಶಿ ಸಂಖ್ಯೆ ಬೇರೆ ಬೇರೆ ಆಗಿರುವಂತಹ ಧಾತುಗಳನ್ನು ಅಥವಾ ಮೂಲ ವಸ್ತುಗಳನ್ನು ಅದನ್ನು ನಾವು ಒಂದೇ ಜಾಗದಲ್ಲಿ ಇಡಬೇಕು ಆವರ್ತ ಕೋಷ್ಟಕದಲ್ಲಿ ಅಲ್ವಾ? ಇದನ್ನು ನಾವು ಸಮಸ್ಥಾನಿಗಳು ಅಂತ ಕರೆಯುವುದು. ಇನ್ನೊಂದು ಉದಾಹರಣೆ ಹೇಳ್ತೇನೆ ನಾನು, ಕ್ಲೋರಿನ್. ಕ್ಲೋರಿನ್ನಲ್ಲಿ ರಾಶಿ ಸಂಖ್ಯೆ 37 ಇರುವುದು, 38 ಇರುವುದು ಅಂತ ಇದೆ ಅಲ್ವಾ? ಹೀಗೆ ಇರುವಂತಹ ಸಮಸ್ಥಾನಿಗಳಲ್ಲಿ ಕೆಲವು ವಿಕಿರಣಶೀಲ ಧಾತುಗಳಿದೆ. ಅವು ಅಂದರೆ ಅವುಗಳು ತಮ್ಮಷ್ಟಕ್ಕೆ ತಾವೇ ವಿಕಿರಣಗಳನ್ನು ಹೊರಸೂಸಿ ಸ್ಥಿರ ಧಾತುಗಳಾಗ್ತವೆ. ಸ್ಥಿರ ಧಾತುಗಳು ಆಗುವಂಥದ್ದು ಇದು ಹೇಗೆ ಉಂಟಾದದ್ದು ಅಂದರೆ, ಬಿಗ್ ಬ್ಯಾಂಗ್ ಥಿಯರಿಯಲ್ಲಿ ಹೇಳಿದ ಹಾಗೆ ಈ ಭೂಮಿ ತಣ್ಣಗಾಗುತ್ತಾ ತಣ್ಣಗಾಗುತ್ತಾ ಉಂಟಾದಂತಹ ಧಾತುಗಳವುಗಳು ಅಲ್ವಾ? ಆ ಧಾತುಗಳಲ್ಲಿ ಕೆಲವು ವಿಕಿರಣಶೀಲ ಧಾತುಗಳು ಉಂಟಾಗಿದೆ. ಅಷ್ಟು ಮಾತ್ರ ಅಲ್ಲ, ಈಗ ಕೂಡ ಕಾಸ್ಮಿಕ್ ರೇಸಿನಿಂದ ಕಾರ್ಬನ್ನಿನ ಕೆಲವು ಸಮಸ್ಥಾನಿಗಳು ಕೂಡ ಉಂಟಾಗ್ತವೆ. ಓಕೆ, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆದಂತಹ ವಿಷಯಗಳು. ವಿಕಿರಣಶೀಲ ಧಾತುಗಳು ಅಂದರೆ ಏನು, ಪ್ರೇರಿತ ವಿಕಿರಣ ಪಟುತ್ವ ಅಂದರೆ ಏನು, ಇವುಗಳ ಬಗ್ಗೆ ಎಲ್ಲ ಕೇಳ್ತಾರೆ. ಅಂದರೆ ಈಗ ನಾನು ಹೇಳಿದ್ದು ನ್ಯಾಚುರಲ್ ಆಗಿರುವಂಥದ್ದು. ಇನ್ನು ಕೆಲವು ಧಾತುಗಳಿದೆ, ಅವುಗಳನ್ನು ನಾವು ಯಾವುದೇ ನ್ಯೂಟ್ರಾನ್ಗಳನ್ನು ತಾಡಿಸಿ ಅದು ವಿಕಿರಣಶೀಲ ಧಾತುವಾಗಿ ಅಥವಾ ಆಲ್ಫಾ ಕಣಗಳನ್ನು ತಾಡಿಸಿ ಅದನ್ನು ನಾವು ವಿಕಿರಣಶೀಲ ಧಾತುಗಳಾಗಿ ನಾವು ಪರಿವರ್ತನೆ ಮಾಡ್ಬೋದು. ಇದರಿಂದ ಏನು ಪ್ರಯೋಜನ ಅಂದರೆ, ನಮಗೆ ಕೆಲವೊಂದಷ್ಟು ಸಂಯುಕ್ತಗಳು ಅಥವಾ ನಮ್ಮ ಯಾವುದೇ ವೈದ್ಯಕೀಯ ವಿಷಯಗಳಿಗೆ ಬೇಕಾದಂತಹ ಕೆಲವು ಧಾತುಗಳಿದೆ. ಇವುಗಳ ಬಗ್ಗೆ ಎಲ್ಲ ಸ್ವಲ್ಪ ನೋಡಿಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಆದ ವಿಷಯಗಳು, ಪರೀಕ್ಷೆಗೆ ಕೇಳುವಂತಹ ವಿಷಯಗಳು. ಹೈಡ್ರೋಜನ್ನಲ್ಲಿ ಯಾವುದು ಅಂತ ಕೇಳಿದರೆ, ವಿಕಿರಣಶೀಲ ಧಾತು ಯಾವುದು ಅಂತ ಕೇಳಿದರೆ ನಿಮ್ಮ ಉತ್ತರ ಟ್ರೇಟಿಯಂ ಆಗಬೇಕು, ಡ್ಯೂಟೀರಿಯಂ ಅಲ್ಲ, ನೆನ್ಪಿಟ್ಕೊಳ್ಳಿ.